ಜೈಲಿನಲ್ಲಿ ಗುಬ್ಬಚ್ಚಿ ಸೀನನ ಎಕ್ಸಲೆಂಟ್ ಬರ್ತ್ಡೇ ಇತ್ತಲ್ಲ, ಅದರ ಪರಿಣಾಮ ಏನಾಗಿದೆ? Parappana Agrahara ಜೈಲಿನಿಂದ ಕೈದಿಗಳ ಶಿಫ್ಟ್ಗೆ ಈಗ ಸಿದ್ಧತೆಗಳಾಗ್ತಾ ಇದೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಜೈಲಿನಲ್ಲಿ ಅದ್ದೂರಿಯಾಗಿ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡ್ಕೊಂಡಿದ್ದ ಗುಬ್ಬಚ್ಚಿ ಸೀನಾ ಅಂಡ್ ಟೀಮ್. ಇದೀಗ ಈ ಬಗ್ಗೆ ಸುದ್ದಿ ಪ್ರಸಾರವನ್ನ ಮಾಡಿದ್ದೆ ನಿಮ್ಮ ಗ್ಯಾರಂಟಿ ನ್ಯೂಸ್. ಜೈಲಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕಾನೂನ, ಹಿಂಗೆಲ್ಲ ಜೈಲೊಳಗೆ ನೀವು ಸೆಲೆಬ್ರೇಟ್ ಮಾಡ್ಬೋದಾ, ಖುಷಿ ಖುಷಿಯಾಗಿರ್ಬೋದಾ ಅಂತ ನಿಮ್ಮ ಗ್ಯಾರಂಟಿ ನ್ಯೂಸ್ ಸುದ್ದಿಯನ್ನ ಮಾಡಿತ್ತು, ಪ್ರಶ್ನೆ ಕೂಡ ಮಾಡಿತ್ತು. ಗ್ಯಾರಂಟಿ ನ್ಯೂಸ್ನ ಸುದ್ದಿ ಪ್ರಸಾರದ ಪ್ರಸಾರವಾದಂತಹ ಬೆನ್ನಲ್ಲೇ ಇದೀಗ ಹನ್ನೆರಡು ಜನ ಖೈದಿಗಳನ್ನ ಬೇರೆ ಜೈಲಿಗೆ ಸ್ಥಳಾಂತರ ಮಾಡುವಂತೆ ವರದಿ ಬಂದಿದೆ. ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ಗುಬ್ಬಚ್ಚಿ ಸೀನನ ಗ್ಯಾಂಗ್ ಅನ್ನ ಸ್ಪ್ಲಿಟ್ ಮಾಡ್ತಾರೆ, ಡಿವೈಡ್ ಮಾಡ್ತಾರೆ. ಕೋರ್ಟ್ ಅನುಮತಿಗಾಗಿ ಈಗ ಜೈಲಧಿಕಾರಿಗಳು ಕಾಯ್ತಾ ಇದ್ದಾರೆ. ಜೈಲಿಗೆ ಭೇಟಿ ನೀಡಿ ವರದಿಯನ್ನ ಕಾರಾಗೃಹ ದಕ್ಷಿಣ ವಲಯದ ಡಿಜಿಪಿ ದಿವ್ಯಶ್ರೀ ಅವರು ಕೊಟ್ ಸಾರಿ ಡಿಐಜಿ ದಿವ್ಯಶ್ರೀ ಅವರು ಕೊಟ್ಟಿದ್ರು. ಆಡಳಿತ ಮತ್ತು ಭದ್ರತೆಯ ದೃಷ್ಟಿಯಿಂದ ಗುಬ್ಬಚ್ಚಿ ಸೀನಾ ಮತ್ತು ಗ್ಯಾಂಗ್ ಶಿಫ್ಟ್ಗೆ ಇದೀಗ ತಯಾರಿಗಳಾಗ್ತಾ ಇದ್ದು, ಕೈದಿಗಳನ್ನ ಶಿಫ್ಟ್ ಮಾಡೋ ಬಗ್ಗೆ ನ್ಯಾಯಾಲಯಕ್ಕೆ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಹೆಚ್ಚುವರಿ ಕಾರಾಗೃಹ ಮಹಾನಿರೀಕ್ಷಕ ಪಿ ವಿ ಆನಂದ್ ರೆಡ್ಡಿ ಈಗ ಸೂಚನೆ ಕೊಟ್ಟಿದ್ದು, ಕೋರ್ಟ್ ಅನುಮತಿ ಬಂದ ಕೂಡಲೇ ಇವರುಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾರೆ. ಬೇರೆ ಯಾವ ಜೈಲಿಗೆ ಶಿಫ್ಟ್ ಮಾಡ್ತಾರೆ, ಬಳ್ಳಾರಿಯ ಅಥವಾ ಬೇರೆ ಕಡೆಗ? ಇದು ಕುತೂಹಲ ಮೂಡಿಸ್ತಾ ಇದೆ. ಆ ಜೈಲಿನ ಒಳಗೆ ಬರ್ತಡೇ ಏನ್ ಕೇಳ್ತೀರಾ, ಟಿವಿ ಏನ್ ಕೇಳ್ತೀರಾ, ಅವರ ಅಡುಗೆಯ ತಯಾರಿಗಳು ಹೇಗೆ ಏನ್ ಕೇಳ್ತೀರಾ, ಎಗ್ ಟ್ರೇ ಆಗಿರ್ಬೋದು, ಫೋಟೋ ಶೂಟ್ಗಳಾಗಿರ್ಬೋದು, ಪಾರಿವಾಳವನ್ನ ಇಟ್ಕೊಂಡು ಇವೆಲ್ಲವೂ ಕೂಡ ಮಿತಿ ಮೀರಿತು. ಒಂದು ಮಾಲನ್ನ ಕ್ರಿಯೇಟ್ ಮಾಡ್ಕೊಬಿಟ್ಟಿದ್ರು. ಜೈಲಿನ ಒಳಗೆ ದುಡ್ಡಿದ್ರೆ ಏನು ಬೇಕಾದ್ರೂ ಸಿಗುತ್ತೆ ಅನ್ನುವಂಥದ್ದನ್ನ ಮತ್ತೊಂದ್ಸಲ ಈ ಗ್ಯಾಂಗ್ ಪ್ರೂವ್ ಮಾಡಿತ್ತು. ಪಕ್ಕದ ಬ್ಯಾರೆಕ್ನಲ್ಲಿರೋ ದರ್ಶನ್ ಅವರು ಒಂದು ಬೆಡ್ಶೀಟಿಗೆ ಒದ್ದಾಡ್ತಾ ಇದ್ರು. ಈ ಟೀಮ್ ನೋಡಿದ್ರೆ ಹಣ್ಣಿನ ಹಾರವನ್ನ ಹಾಕೊಂಡು, ದೊಡ್ಡ ದೊಡ್ಡ ಕೇಕ್ ಕಟ್ ಮಾಡ್ಕೊಂಡು, ಶಿಳ್ಳೆ ಚಪ್ಪಾಳೆ ಹೊಡ್ಕೊಂಡು, ಪಾರಿವಾಳ ಇಟ್ಕೊಂಡು ಫೋಟೋ ಶೂಟ್ ಮಾಡಿಸ್ಕೊಂಡು, ರೂಮ್ ತುಂಬಾ ಎಗ್ ಟ್ರೇ, ಮಾಂಸ, ಬೇಕಾದಂಗೆ ಹೈಫೈ ಜೀವನವನ್ನ ಮಾಡ್ತಾ ಇದ್ರು. ಹಾಗಾದ್ರೆ ಜೈಲಿನಲ್ಲಿ ಏನಾಗ್ತಾ ಇದೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಇದಕ್ಕ ಜೈಲು ಅನ್ನೋದು, ಜೈಲಿನ ಕಾನ್ಸೆಪ್ಟ್ ಏನು, ಈ ಪ್ರಶ್ನೆ ಎಲ್ರಿಗೂ ಕೂಡ ಸಹಜವಾಗಿ ಕಾಡ್ತಾ ಇತ್ತು. ಈ ಬೆನ್ನಲ್ಲೇ ಇದೀಗ ಇವ್ರುಗಳನ್ನ ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡುವ ಕೆಲಸಗಳಾಗ್ತಾ ಇದೆ. ಬಟ್ ಇದು ಕೂಡ ಕಣ್ಣೊರೆಸುವ ತಂತ್ರ ಮಾತ್ರನ ಗೊತ್ತಿಲ್ಲ. ಬಟ್ ಈ ಇದ್ರ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿದ್ದು, ಇದ್ರ ಬಗ್ಗೆ ಧ್ವನಿ ಎತ್ತಿದ್ದು, ಪ್ರಶ್ನೆ ಕೇಳಿದ್ದು ನಿಮ್ಮ ಗ್ಯಾರಂಟಿ ನ್ಯೂಸ್, ನಿಮ್ಮ ಗ್ಯಾರಂಟಿ ನ್ಯೂಸ್. ಇದ್ರ ಬೆನ್ನಲ್ಲೇ ಇವ್ರುಗಳಿಗೆ ಈಗ ಬೇರೆ ಬೇರೆ ಕಡೆಗೆ ಕಳಿಸೋದಕ್ಕೆ ತಯಾರಿಗಳಾಗ್ತಾ ಇದೆ. ಬಟ್ ಕೋರ್ಟ್ ಅನುಮತಿ ಬೇಕ ಬೇಕಾಗುತ್ತೆ, ಹಾಗಾಗಿ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಟೀಮ್ನ ಛಿದ್ರ ಮಾಡ್ತಾರೆ, ಈಗ ಬೇರೆ ಬೇರೆ ಮಾಡ್ತಾರೆ. ಆದ್ರೂ ಹಿಂಗ್ ಯಾಕಾಯ್ತು ಅನ್ನೋ ಪ್ರಶ್ನೆಗೆ ಉತ್ತರ ಮಾತ್ರ ಸಿಗ್ತಾ ಇಲ್ಲ. ಕೇವಲ ಇವ್ರುಗಳನ್ನ ಬೇರೆ ಕಳ್ಸಿದ್ರೆ ಸಾಕಾಗತ್ತಾ? ಇವ್ರುಗಳಿಗೆ ಹಿಂಗೆ ಆರಾಮಾಗಿ ಅಡ್ಡ ದಿಡ್ಡಿ ಹಂಗೆ ಅಥವಾ ಉಂಡಾಡಿ ಗುಂಡನ ರೀತಿಯಲ್ಲಿ, ಬೀದಿ ಬಸವನ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಕ್ಕೆ ಬೇಕಾದಂಗೆ ಆಡಕ್ ಬಿಟ್ಟಿದ್ದು ಜೈಲಧಿಕಾರಿಗಳು. ಅವ್ರು ಯಾರು ಅವ್ರು ಯಾರು ಅದ್ರ ಬಗ್ಗೆ ಏನು ಆಕ್ಷನ್ ತಗೊಳಲ್ವಾ? ಓಕೆ, ಚೇತನ್, ಅರವಿಂದ್, ಕಾರ್ತಿಕ್ ಇವ್ರುಗಳನ್ನ ಕಲಬುರ್ಗಿ ಜೈಲಿಗೆ ಕಳಿಸಿ, ಬೆಳಗಾವಿ ಜೈಲಿಗೆ ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ ಸೀನ ಇವಂದೇ ಬರ್ತಡೆ ಈತನನ್ನ ಮತ್ತು ಆನಂದ್ ಇವ್ರುಗಳನ್ನ, ಇನ್ನು ವಿಜಯಪುರದ ಜೈಲಿಗೆ ಅರುಣಾ, ಶೇಖರ್, ಪ್ರವೀಣ್, ಅಂದ್ರೆ ಎಲ್ಲಾ ಕಡೆಗೂ ಇವ್ರನ್ನ ಸ್ಪ್ಲಿಟ್ ಮಾಡ್ಬಿಡಿ ಅಂತ ಇದ್ದಾರೆ.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಅಂಬರೀಶ್ ನೀಡ್ತಾರೆ. ಅಂಬರೀಶ್, ವೆರಿ ಗುಡ್ ಮೂವ್ಮೆಂಟ್ ಇದು, ವೆರಿ ಗುಡ್ ಮೂವ್ ಮಾಡ್ತಾ ಇದ್ದಾರೆ. ಬಟ್ ಪ್ರಶ್ನೆ ನನಗೆ, ಸರಿ ಇವ್ರುಗಳನ್ನ ಬೇರೆ ಕಡೆ ಕಳಿಸ್ತೀರಿ, ಬಟ್ ಈ ರೀತಿಯಾಗಿ ಆಟ ಆಡಕ್ ಬಿಟ್ಟ ಜೈಲಧಿಕಾರಿಗಳಿಗೆ ಏನ್ ಮಾಡ್ತೀರಿ? ಅವ್ರನ್ನ ಯಾಕೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ? ಇದೇ ಪ್ರಶ್ನೆ. ಇವ್ರುಗಳು ನೆಟ್ಟಿಗಿದ್ದಿದ್ರೆ ಈ ಗುಬ್ಬಚ್ಚಿ ಸೀನನೋ ಪಾರಿವಾಳ ಸೀನನೋ ಯಾರೋ ಒಬ್ಬ ಹಬ್ಬದೂಟವನ್ನ ಬರ್ತಡಿಯನ್ನ ಹೆಂಗ್ ಸೆಲೆಬ್ರೇಟ್ ಮಾಡ್ತಾ ಇದ್ದ? ಜೈಲಧಿಕಾರಿಗಳ ಪಾತ್ರ ಇದ್ರಲ್ಲಿ ಇಲ್ವಾ? ಹಂಗಾದ್ರೆ ಇದು ಕಣ್ಣೊರೆಸೋ ತಂತ್ರ ಆಗಲ್ವಾ?
ಹೌದು ವಿದ್ಯಾ, ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯದ ಪ್ರಕರಣ ಸಾಕಷ್ಟು ವರ್ಷಗಳಿಂದ ಕೇಳಿ ಬರ್ತಾ ಇರುವಂತದ್ದು, ಸಾಕಷ್ಟು ಆರೋಪಗಳು ಕೇಳಿ ಬಂದಿತ್ತು. ಇದೇ ರೀತಿ ಈ ಹಿಂದೆ ಕೂಡ ದರ್ಶನ್ಗೆ ರಾಜಾತಿಥ್ಯ ನೀಡಿದಂತ ಸಂದರ್ಭದಲ್ಲೂ ಕೂಡ ಹಲವು ಅಧಿಕಾರಿಗಳನ್ನ ಏನು ಅಮಾನತು ಮಾಡಲಾಗಿತ್ತು, ಜೊತೆಗೆ ಕೆಲವು ಅಧಿಕಾರಿಗಳನ್ನ ವರ್ಗಾವಣೆ ಮಾಡಲಾಗಿತ್ತು. ಆದ್ರೆ ಇಲ್ಲಿ ಗುಬ್ಬಚ್ಚಿ ಸೀನಾ ಏನು ಅಲ್ಲಿ ಸಹಚರರೊಂದಿಗೆ ಅದ್ದೂರಿ ಬರ್ತಡೇ ಮಾಡ್ಕೊಂಡಿದ್ದ, ಏನು ಫೋಟೋ ಶೂಟ್ ಗಳನ್ನ ಮಾಡಿ ಏನು ವೈರಲ್ ಅನ್ನ ಮಾಡಿದ್ದ, ಇದೊಂದು ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೂ ಕೂಡ ವರದಿಯನ್ನ ತರಿಸ್ಕೊಳ್ತಿದ್ವಿ ಅಂತ ಹೇಳಿ ಏನು ಎ ಡಿ ಜಿ ಪಿ ಆದಂತಹ ದಯಾನಂದರು ಹೇಳ್ತಿದ್ದಾರೆ, ಗೃಹ ಇಲಾಖೆನೂ ಇದನ್ನೇ ಹೇಳ್ತಾ ಇರುವಂತದ್ದು. ಆದ್ರೆ ಇಲ್ಲಿಯವರೆಗೂ ಕೂಡ ಜೈಲಿನಲ್ಲಿ ಜೈಲಾಧಿಕಾರಿಗಳಾಗ್ಲಿ ಜೈಲು ಸಿಬ್ಬಂದಿಗಳಿಗೆ ಯಾರು ರಾಜಾತಿಥ್ಯವನ್ನ ನೀಡಿರ್ತಾರೆ ಕೈದ ಕೈದಿಗಳಿಗೆ, ಇಲ್ಲಿಯವರೆಗೂ ಕೂಡ ಏನು ಅಧಿಕಾರಿಗಳು ಮತ್ತೆ ಸಿಬ್ಬಂದಿಗಳಿಗೆ ಇನ್ನೂ ಯಾವುದೇ ರೀತಿಯಾದಂತಹ ಕ್ರಮವಾಗಿಲ್ಲ. ಆದ್ರೆ ಇಲ್ಲಿ ಏನು ರಾಜಾತಿಥ್ಯವನ್ನ ಪಡೆದಿದ್ದ ಗುಬ್ಬಚ್ಚಿ ಸೀನಾ ಅಂಡ್ ಗ್ಯಾಂಗ್ ಏನಿದೆ, ಇವರನ್ನ ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ಏನು ಸ್ಥಳಾಂತರ ಮಾಡೋದಕ್ಕೆ ಈಗಾಗಲೇ ಶಿಫಾರಸನ್ನ ಮಾಡಿರುವಂತದ್ದು. ಇಲ್ಲಿ ಏನು ಜೈಲಿಗೆ ಬಂದಿದ್ದಂತಹ ಏನು ಡಿ I G Divya ಅವರೇನಿದ್ದಾರೆ, ಇವರು ವರದಿಯನ್ನ ನೀಡಿದ್ರು. ಈ ವರದಿಯ ಪ್ರಕಾರ ಒಂದು ಹನ್ನೆರಡು ಮಂದಿ ಏನಿದ್ದಾರೆ ಗುಬ್ಬಚ್ಚಿ ಸೀನಾ ಅಂಡ್ ಗ್ಯಾಂಗ್ ಏನಿದ್ದಾರೆ, ಇವರನ್ನ ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ಏನು ವರ್ಗಾವಣೆ ಶಿಫಾರಸು ಮಾಡ್ಲಿಕ್ಕೆ ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಿರುವಂತದ್ದು. ನ್ಯಾಯಾಲಯದಲ್ಲಿ ಅನುಮತಿ ಸಿಕ್ಕ ಕೂಡ್ಲೇನೆ ಇವರನ್ನ ರಾಜ್ಯದ ಬೇರೆ ಬೇರೆ ಜಿಲ್ಲೆ ಅಂತಂದ್ರೆ ಬೆಳಗಾವಿ, ಶಿವಮೊಗ್ಗ, ಕಲಬುರಗಿ ಹೀಗೆ ಒಟ್ಟು ಬೇರೆ ಬೇರೆ ಜೈಲುಗಳಿಗೆ ಇಬ್ರು ಮೂರು ಜನ ಗುಂಪುಗಳು ಮಾಡಿ ಅಲ್ಲಿ ಅಲ್ಲಿಗೆ ಬಿಡುವಂತಹ ಕೆಲಸವನ್ನ ಈಗಾಗಲೇ ಏನು ಈಗಾಗಲೇ ಪ್ರಕ್ರಿಯೆ ನಡೆದಿರುವಂತದ್ದು. ಈಗಾಗಲೇ ನ್ಯಾಯಾಲಯದಲ್ಲಿ ಏನು ನ್ಯಾಯಾಧೀಶರು ಏನು ತೀರ್ಪು ಕೊಟ್ಟಂತ ಸಂದರ್ಭದಲ್ಲಿ ಬಿಗಿ ಭದ್ರತೆಯೊಂದಿಗೆ ಅವರನ್ನ ಶಿಫ್ಟ್ ಮಾಡುವಂತ ಕೆಲಸ ನಡೀತಾ ಇರುವಂತದ್ದು. ಇಲ್ಲಿ ಇನ್ನೊಂದು ಏನಂತಂದ್ರೆ ಇಲ್ಲಿ ಅಧಿಕಾರಿಗಳು ಇಲ್ಲಿ ಯಾವ ರೀತಿಯಾಗಿ ಏನು ಕಣ್ಣೂರು ತಂತ್ರ ಏನಂದ್ರೆ ತಪ್ಪಿಸ್ಕೊಳ್ಳುವುದಕ್ಕೆ ಈಗಾಗಲೇ ಈ ಒಂದು ಇದನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಬೆಳಕಿಗೆ ಬರುವಂತದ್ದು. ಇಲ್ಲಿ ಏನೇ ಅಲ್ಲಿ ನಡೀತಿರುವಂತಹ ಅಕ್ರಮಗಳ ಬಗ್ಗೆ ಏನು ಮಾಧ್ಯಮಗಳಲ್ಲಿ ವರದಿ ಆದ ಬಳಿಕ ಜೈಲಾಧಿಕಾರಿಗಳು ಹೋಗಿ parappana agrahara ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅಲ್ಲಿಯವರೆಗೂ ಕೂಡ ಜೈಲಾಧಿಕಾರಿಗಳಿಗೆ ಅಲ್ಲಿ ಅಕ್ರಮಗಳು ನಡೀತಾ ಇರುವುದು ಗೊತ್ತಿರ್ಲಿಲ್ವಾ? ಇದೇ ರೀತಿಯಾಗಿ ಏನಂದ್ರೆ ಅಲ್ಲಿ ಮೊಬೈಲ್ಗಳು ಹೋಗುತ್ತೆ, ಕೇಕ್ಗಳು ಹೋಗುತ್ತೆ, ಅಲ್ಲಿ ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಹಾಪಲ ಹಾರ ಹೋಗುತ್ತೆ ಅಂತಂದ್ರೆ ಅವ್ರು ಯಾರು ಬಂದು ಹೊರಗಡೆಯಿಂದ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಅಲ್ಲಿದ್ದಂತಹ ಜೈಲಾಧಿಕಾರಿಗಳು ಅದೇ ಸಿಬ್ಬಂದಿಗಳೇ ಈ ಎಲ್ಲವನ್ನು ಕೂಡ ತಲುಪಿಸಿರುವಂತದ್ದು. ಇಲ್ಲಿ ಏನಂತಂದ್ರೆ ಕೈದಿಗಳು ಇಲ್ಲಿ ಜೈಲಾಧಿಕಾರಿಗಳಿಗೆ ಈ ಸಿಬ್ಬಂದಿಗಳಿಗೆ ಪ್ರತಿ ತಿಂಗಳು ಈ ರೀತಿ ರಾಜಾತಿಥ್ಯ ಪಡೆಯಲಿಕ್ಕೆ ಲಕ್ಷ ಲಕ್ಷ ಹಣವನ್ನ ಕೊಡ್ತಿದ್ದಾರೆ ಅನ್ನುವಂತ ಕೂಡ ಆರೋಪಗಳು ಕೂಡ ಕೇಳಿ ಬಂದಿರುವಂತದ್ದು. ಇಲ್ಲಿ ಏನಂತಂದ್ರೆ ಇಲ್ಲಿ ಅಧಿಕಾರಿಗಳು ಮತ್ತೆ ಇಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಏನು ಅವರಿಗೆ ರಾಜಾತಿಥ್ಯವನ್ನ ನೀಡಿರ್ತಾರೆ, ಅಧಿಕಾರಿಗಳು ಕೈದಿಗಳ ವಿರುದ್ಧ ಏನ್ ಇನ್ನು ಇದು ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಜೈಲಾಧಿಕಾರಿಗಳು ಸಿಬ್ಬಂದಿಗಳಿಗೆ ಯಾವುದೇ ರೀತಿಯಾದಂತಹ ಕ್ರಮ ಆಗ್ತಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಇಲ್ಲಿ ಏನಂತಂದ್ರೆ ಎಡಿಜಿಪಿ ದಯಾನಂದ್ರ ಅವರು ಏನಿದ್ದಾರೆ, ಒಂದು ಭೇಟಿಯನ್ನ ನೀಡಿದ್ರು, ಪರಿಶೀಲನೆ ಮಾಡಿದ್ರು. ಇಲ್ಲಿ ಏನಂತಂದ್ರೆ ಒಂದು ಅಧಿಕಾರಿ ಅಂದ್ರೆ ಡಿಐಜಿ ದಿವ್ಯಾ ಅವರನ್ನ ನೇಮಕ ಮಾಡಿದ್ರು, ವರದಿಯನ್ನ ಕೊಡಿ, ಅಲ್ಲಿ ಪರಿಶೀಲನೆ ಮಾಡಿ ವರದಿಯನ್ನ ಕೊಡಿ ಅಂತ ಕೇಳಿದ್ರು. ಈ ವರದಿಯನ್ನ ತರಿಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿಯವರೆಗೂ ಕೂಡ ಜೈಲಾಧಿಕಾರಿಗಳು ಆಗ್ಲಿ ಸಿಬ್ಬಂದಿಗಳು ಯಾರು ಒಂದು ರಾಜಾತಿಥ್ಯವನ್ನ ನೀಡಿದ್ರು ಅವರ ವಿರುದ್ಧ ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಕ್ರಮ ಇಲ್ಲ.
ಓಕೆ ಓಕೆ ಧನ್ಯವಾದ ಡೀಟೇಲ್ಸ್.